ನಮಸ್ಕಾರ. ಭಗವದ್ಗೀತೆಯ ಅಧ್ಯಾಯ 1ರ ಮೊದಲನೇ ಮತ್ತು ಎರಡನೇ ವಿಭಾಗದಲ್ಲಿ ಈಗಾಗಲೇ ನಾವು 20 ಶ್ಲೋಕಗಳ ವಿವರಣೆಯನ್ನು ನೀಡಿದ್ದೇವೆ. ಅದರಲ್ಲಿ ಶಂಖನಾದ, ಸೇನೆಗಳ ಸಜ್ಜು, ದುರ್ಯೋಧನನ ಆತಂಕ ಮತ್ತು ಪಾಂಡವರ ಶೂರತೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ 21ನೇ ಶ್ಲೋಕದಿಂದ ಒಂದು ಮಹತ್ವದ ತಿರುವು ಬರುತ್ತದೆ. ಅದೇನೆಂದರೆ, ಅರ್ಜುನನು ತನ್ನ ರಥವನ್ನು ಯುದ್ಧಭೂಮಿಯ ಮಧ್ಯಕ್ಕೆ ತೆಗೆದುಕೊಂಡು ಹೋಗುವಂತೆ ಶ್ರೀಕೃಷ್ಣನನ್ನು ಕೇಳುತ್ತಾನೆ. ಯಾಕೆಂದರೆ ಅವನು ಯುದ್ಧದಲ್ಲಿ ಯಾರ ಯಾರ ವಿರುದ್ಧ ಹೋರಾಡಬೇಕಾಗಿದೆ ಎಂಬುದನ್ನು ಸ್ವತಃ ತನ್ನ ಕಣ್ಣಾರೆ ನೋಡಬೇಕೆಂದು ಬಯಸುತ್ತಾನೆ. ಇಲ್ಲಿಂದ ಪ್ರಾರಂಭವಾಗುತ್ತದೆ ಅರ್ಜುನನ ಆಂತರಿಕ ಸಂಶಯ, ಅವನ ಧರ್ಮ ಸಂಕಟ ಮತ್ತು ಅದಕ್ಕೆ ಉತ್ತರವಾಗಿ ಶ್ರೀಕೃಷ್ಣನು ನೀಡುವ ಮಹೋನ್ನತ ಉಪದೇಶ. ಅದೇ ಭಗವದ್ಗೀತೆಯ ಸಾರ. ಆದ್ದರಿಂದ ವಿಭಾಗ 3ರಲ್ಲಿ ನಾವು ಶ್ಲೋಕ 21ರಿಂದ 30ರವರೆಗಿನ ಆ ಗಾಢ ತಾತ್ವಿಕ ಭಾಗವನ್ನು ನೋಡಲಿದ್ದೇವೆ.
ಹೃಷೀಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ. ಅರ್ಜುನ ಉವಾಚ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ.
ಈ 21ನೇ ಶ್ಲೋಕವು ಭಗವದ್ಗೀತೆಯ ನಿಜವಾದ ತಿರುವು ಎಂದು ಹೇಳಬಹುದು. ಇದುವರೆಗೆ ಸಂಜಯನು ಕೌರವ ಪಾಂಡವರ ಶಂಖನಾದ, ಸೇನೆಯ ಸಜ್ಜು, ದುರ್ಯೋಧನನ ಆತಂಕ ಮತ್ತು ಭೀಷ್ಮರ ಗರ್ಜನೆ ಇತ್ಯಾದಿಗಳನ್ನು ವಿವರಿಸಿದ್ದಾನೆ. ಈಗ ಕಥೆಯ ಬೆಳಕು ಸಂಪೂರ್ಣವಾಗಿ ಅರ್ಜುನನ ಮೇಲೆ ಬೀಳುತ್ತದೆ. ಓ ರಾಜ ಧೃತರಾಷ್ಟ್ರ, ಆ ಸಂದರ್ಭದಲ್ಲಿ ಅರ್ಜುನನು ಹೃಷೀಕೇಶನಿಗೆ ಈ ರೀತಿ ಹೇಳಿದನು. ಅಚ್ಯುತನೇ, ನನ್ನ ರಥವನ್ನು ಎರಡೂ ಸೇನೆಗಳ ಮಧ್ಯದಲ್ಲಿ ನಿಲ್ಲಿಸು, ಏಕೆಂದರೆ ನಾನು ಯುದ್ಧಕ್ಕೆ ಸಿದ್ಧರಾಗಿ ನಿಂತಿರುವವರನ್ನು ನೋಡಬೇಕೆಂದು ಬಯಸುತ್ತೇನೆ. ಈ ಶ್ಲೋಕದ ಆಳವಾದ ಅರ್ಥವನ್ನು ನೋಡುತ್ತಾ ಹೋದರೆ ಈ ಶ್ಲೋಕವು ಅರ್ಜುನನ ಮನಸ್ಸಿನ ಸ್ಥಿತಿಯನ್ನು ಹೇಳುತ್ತದೆ. ಅರ್ಜುನನು ಒಬ್ಬ ಮಹಾಯೋಧ, ಅವನಿಗೆ ಯುದ್ಧದಲ್ಲಿ ಯಾರೂ ಸಮಾನರಲ್ಲ. ಆದರೆ ಇಲ್ಲಿ ಅವನ ಮನಸ್ಸು ಬೇರೆಯೇ ದಿಕ್ಕಿನಲ್ಲಿ ಕೆಲಸ ಮಾಡತೊಡಗುತ್ತದೆ. ಅವನು ಶತ್ರುಗಳನ್ನು ಕೇವಲ ಎದುರಾಳಿಗಳಂತೆ ಅಲ್ಲದೆ ತನ್ನ ಬಂಧು, ಸ್ನೇಹಿತ ಹಾಗೂ ಗುರುಗಳಂತೆ ನೋಡಲು ಬಯಸುತ್ತಾನೆ. ಇದು ಭಗವದ್ಗೀತೆಯ ಮೊದಲ ಅಧ್ಯಾಯಕ್ಕೆ ವಿಷಾದಯೋಗ ಎಂದು ಹೆಸರಿಡಲು ಒಂದು ಮೂಲ ಕಾರಣ ಎನ್ನಬಹುದು. ಇಲ್ಲಿ ಸಂಜಯನು ಶ್ರೀಕೃಷ್ಣನನ್ನು ಋಷಿಕೇಶ ಎಂದು ಸಂಬೋಧಿಸಿದ್ದಾನೆ. ಅದರ ಅರ್ಥ ಇಂದ್ರಿಯಗಳ ಸ್ವಾಮಿ ಎಂದು. ಇದು ಸಾಮಾನ್ಯ ಪದಪ್ರಯೋಗವಲ್ಲ, ಇದು ಆಳವಾದ ಸೂಚನೆ.
ಮುಂದೆ ಶ್ರೀಕೃಷ್ಣನೇ ಅರ್ಜುನನ ಅಸ್ಥಿರ ಮನಸ್ಸನ್ನು ನಿಯಂತ್ರಿಸುವ ಮಹತ್ವದ ಪಾತ್ರ ವಹಿಸಲಿದ್ದಾನೆಂದು ಸೂಚಿಸುತ್ತದೆ. ಹಾಗೆಯೇ ಅರ್ಜುನನು ಶ್ರೀಕೃಷ್ಣನನ್ನು ಅಚ್ಯುತ ಎಂದು ಕರೆದಿದ್ದಾನೆ. ಅದರ ಅರ್ಥ ಯಾವಾಗಲೂ ಸ್ಥಿರ ಮನಸ್ಸಿನವನು ಎಂದು. ಅರ್ಥಾತ್ ಈ ಗೊಂದಲದ ನಡುವೆ ಅವನು ಕೇವಲ ಶ್ರೀಕೃಷ್ಣನನ್ನೇ ಸ್ಥಿರ ಆಧಾರವಾಗಿ ಕಾಣುತ್ತಾನೆ. ಇದರ ದಾರ್ಶನಿಕ ಅರ್ಥವನ್ನು ನೋಡುತ್ತಾ ಹೋದರೆ, ಅರ್ಜುನನು ಶ್ರೀಕೃಷ್ಣನಿಗೆ ಹೇಳ್ತಾನಲ್ವಾ, ರಥವನ್ನು ಮಧ್ಯದಲ್ಲಿ ನಿಲ್ಲಿಸು ಎಂದು, ಅದು ಕೇವಲ ಶಬ್ದಾರ್ಥವಲ್ಲ. ಇದು ಜೀವನದ ಮಧ್ಯದ ಹೋರಾಟವನ್ನು ಪ್ರತಿನಿಧಿಸುತ್ತದೆ. ಒಮ್ಮೆ ಒಳ್ಳೆಯದು, ಮತ್ತೊಮ್ಮೆ ಕೆಟ್ಟದು. ಈ ಎರಡರ ಮಧ್ಯದಲ್ಲಿ ಮನುಷ್ಯನು ನಿಂತುಕೊಳ್ಳಬೇಕಾಗುತ್ತದೆ ಎಂದು ಸೂಚಿಸುತ್ತದೆ. ಇಲ್ಲಿ ಅವನಿಗೆ ದಾರಿ ತೋರುವವನು ಶ್ರೀಕೃಷ್ಣ ಮಾತ್ರ. ಈ ಶ್ಲೋಕದ ಒಟ್ಟು ಸಾರಾಂಶವನ್ನು ನೋಡುವುದಾದರೆ, ಈ ಶ್ಲೋಕವು ಅರ್ಜುನನ ಧೈರ್ಯ, ಕುತೂಹಲ ಮತ್ತು ಮುಂದಿನ ಸಂಕಟದ ಆರಂಭಿಕ ಬಿಂದು. ಅವನು ಧನಸ್ಸು ಎತ್ತಿದರೂ ಮನಸ್ಸು ಗೊಂದಲಕ್ಕೊಳಗಾಗುತ್ತದೆ. ಈಗಿನಿಂದಲೇ ಕಥೆ ಯುದ್ಧದಿಂದ ತತ್ವಕ್ಕೆ, ಹೊರಗಿನ ಹೋರಾಟದಿಂದ ಆಂತರಿಕ ಹೋರಾಟಕ್ಕೆ ತಿರುಗುತ್ತದೆ.
ಯಾವದೇತಾನ್ನಿರೀಕ್ಷೇಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯಮೇ.
ಇದರ ಅರ್ಥ ನೋಡುತ್ತಾ ಹೋದರೆ, ಅರ್ಜುನ ಹೇಳ್ತಾನೆ, ನಾನು ಇಲ್ಲಿ ಯಾರ್ಯಾರು ಯುದ್ಧಕ್ಕೆ ಬಂದಿದ್ದಾರೆ ಅವರನ್ನೆಲ್ಲ ಸ್ವತಃ ನೋಡಬೇಕು. ಈ ಮಹಾಯುದ್ಧದಲ್ಲಿ ನಾನು ಯಾರ ವಿರುದ್ಧ ಹೋರಾಡಬೇಕು ಎಂಬುದನ್ನು ತಿಳಿಯಲು ಬಯಸುತ್ತೇನೆ ಎಂದು. ಈ ಶ್ಲೋಕದ ಆಳವಾದ ವಿವರಣೆಯನ್ನು ನೋಡುತ್ತಾ ಹೋದರೆ, ಈ ಶ್ಲೋಕದಲ್ಲಿ ಅರ್ಜುನನು ಶ್ರೀಕೃಷ್ಣನಿಗೆ ತನ್ನ ಮನಸ್ಸಿನ ಉದ್ದೇಶವನ್ನು ತಿಳಿಸುತ್ತಾನೆ. ಯಾವುದೇ ತಾನ್ ನಿರೀಕ್ಷೆ ಅಂದರೆ ಅವರು ಯಾರು ಎನ್ನುವುದನ್ನು ನಾನು ನೋಡಬೇಕು ಎಂದು ಅರ್ಥ. ಅರ್ಜುನನು ಕೌರವ ಸೇನೆಯ ಎದುರು ನಿಂತಿರುವ ತನ್ನ ಬಂಧು, ಗುರು ಹಾಗೂ ಮಿತ್ರರನ್ನು ಸ್ವತಃ ನೋಡಲು ಬಯಸುತ್ತಾನೆ. ಅವನು ಇದನ್ನು ಕೇವಲ ಕುತೂಹಲದಿಂದ ಕೇಳುವುದಿಲ್ಲ. ಬದಲಿಗೆ ಅವನ ಅಂತರಾಳದಲ್ಲಿ ಒಂದು ಸಂಶಯವು ಹುಟ್ಟಿಕೊಂಡಿದೆ, ನಾನು ನಿಜವಾಗಿಯೂ ಇವರೆಲ್ಲರ ವಿರುದ್ಧ ಯುದ್ಧ ಮಾಡಬೇಕೇ ಎಂದು. ಈ ಶ್ಲೋಕವು ಅರ್ಜುನನ ಧರ್ಮ ಸಂಕಟದ ಆರಂಭಿಕ ಹಂತವನ್ನು ಪ್ರತಿನಿಧಿಸುತ್ತದೆ. ಆತ ಇನ್ನೂ ಯೋಧನ ಧೈರ್ಯದಲ್ಲಿದ್ದರೂ ಹೃದಯದಲ್ಲಿ ಗೊಂದಲದ ಬೀಜ ಮೊಳಕೆಯೊಡೆದಿತ್ತು.
ಯೋತ್ಸ್ಯಮಾನಾನವೇಕ್ಷೇಹಂ ಯ ಏತೇತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಃ ಯುದ್ಧೇ ಪ್ರಿಯಚಿಕೀರ್ಷವಃ.
ಈ ಶ್ಲೋಕದ ಅರ್ಥ ಏನೆಂದರೆ, ಅರ್ಜುನನು ಹೇಳ್ತಾನೆ, ದುರ್ಯೋಧನನ ತಪ್ಪು ನಿರ್ಧಾರದಿಂದ ಈಗ ಇಲ್ಲಿ ಯಾರ್ಯಾರು ಯುದ್ಧಕ್ಕೆ ಸನ್ನದ್ಧರಾಗಿ ನಿಂತಿದ್ದಾರೋ ಅವರನ್ನೆಲ್ಲ ನಾನು ನೋಡಬೇಕೆಂದು ಬಯಸುತ್ತೇನೆ ಎಂದು. ಈ ಶ್ಲೋಕದ ಆಳವಾದ ವಿವರಣೆಯನ್ನು ನೋಡುತ್ತಾ ಹೋದರೆ, ಶ್ರೀಕೃಷ್ಣನ ಹತ್ತಿರ ಅರ್ಜುನನು ತನ್ನ ವಿನಂತಿಯನ್ನು ಇನ್ನಷ್ಟು ಸ್ಪಷ್ಟಪಡಿಸುತ್ತಾನೆ. ದುರ್ಯೋಧನನ ತಪ್ಪು ಬುದ್ಧಿಯಿಂದ ಯುದ್ಧಕ್ಕೆ ಸೇರಿರುವವರನ್ನು ನಾನು ನೋಡಬೇಕಾಗಿದೆ ಎಂದು ಹೇಳ್ತಾನೆ. ಇಲ್ಲಿ ಅರ್ಜುನನು ದುರ್ಯೋಧನನ ನೈತಿಕ ತಪ್ಪು ಮತ್ತು ಅವನ ಅಧರ್ಮದ ನಿರ್ಧಾರವನ್ನು ಉಲ್ಲೇಖಿಸಿದ್ದಾನೆ. ಇಲ್ಲಿ ಅರ್ಜುನನ ಮಾತುಗಳಿಂದ ಸ್ಪಷ್ಟವಾಗುವುದೇನೆಂದರೆ, ಶತ್ರುಗಳು ಕೇವಲ ಅರ್ಜುನನ ವಿರುದ್ಧ ಯುದ್ಧಕ್ಕೆ ಬಂದಿರುವವರು ಮಾತ್ರವಲ್ಲ, ಅವರು ದುರ್ಯೋಧನನ ತಪ್ಪು ಬುದ್ಧಿಗೆ ಬೆಂಬಲ ನೀಡಿರುವ ಬಂಧು ಮಿತ್ರರು ಹಾಗೂ ಹಿರಿಯರೂ ಕೂಡ. ಇದರಿಂದ ಅರ್ಜುನನ ಹೃದಯದಲ್ಲಿ ಮಮತೆ ಮತ್ತು ಕರ್ತವ್ಯಗಳ ನಡುವೆ ಇನ್ನಷ್ಟು ಗೊಂದಲ ಹುಟ್ಟುತ್ತದೆ. ಇದು ಅರ್ಜುನನ ಧರ್ಮ ಸಂಕಟದ ಪ್ರಾರಂಭಿಕ ಹಂತವನ್ನು ತೀವ್ರಗೊಳಿಸುವ ಶ್ಲೋಕವಾಗಿದೆ. ಅರ್ಜುನನ ಶಸ್ತ್ರ ಹಿಡಿದ ಹೃದಯವು ಈಗ ಸಂಬಂಧದ ಮಮತೆಯಲ್ಲಿ ಕಂಪಿಸುತ್ತಿದೆ.
सञ्जय उवाच। एवमुक्तो ऋषिकेशः गुडाकेशेन भारत सेनयोरुभयोर्मध्ये स्थापयित्वा रथोत्तमम्।
ಈ ಶ್ಲೋಕದ ಅರ್ಥ ಏನಪ್ಪ ಅಂದರೆ, ಇಲ್ಲಿ ಧೃತರಾಷ್ಟ್ರನಿಗೆ ಸಂಜಯನು ಹೇಳ್ತಾನೆ, ಓ ಧೃತರಾಷ್ಟ್ರನೇ, ಅರ್ಜುನನ ವಿನಂತಿಯ ಮೇರೆಗೆ ಶ್ರೀಕೃಷ್ಣನು ಆ ಶ್ರೇಷ್ಠ ರಥವನ್ನು ಎರಡೂ ಸೇನೆಗಳ ಮಧ್ಯದಲ್ಲಿ ನಿಲ್ಲಿಸ್ತಾನೆ. ಇದರ ವಿವರಣೆ ನೋಡ್ತಾ ಹೋದರೆ, ಇಲ್ಲಿ ಸಂಜಯನು ತನ್ನ ಕಥೆಯನ್ನು ಮುಂದುವರಿಸ್ತಾನೆ. ಅರ್ಜುನ ಶ್ರೀಕೃಷ್ಣನಿಗೆ ತನ್ನ ರಥವನ್ನು ಮಧ್ಯದಲ್ಲಿ ನಿಲ್ಲಿಸು ಎಂದು ವಿನಂತಿ ಮಾಡ್ತಾನಲ್ವಾ, ಆಗ ಋಷಿಕೇಶನಾದ ಶ್ರೀಕೃಷ್ಣನು ರಥವನ್ನು ಎರಡೂ ಸೇನೆಗಳ ಮಧ್ಯದಲ್ಲಿ ನಿಲ್ಲಿಸ್ತಾನೆ. ಈ ಯುದ್ಧಭೂಮಿ ಕೇವಲ ಭೌತಿಕ ಯುದ್ಧಭೂಮಿಯಲ್ಲ, ಬದಲಾಗಿ ಮಾನವನ ಜೀವನದಲ್ಲಿ ಒಳ್ಳೆಯದು ಕೆಟ್ಟದು, ಧರ್ಮ ಅಧರ್ಮಗಳ ಮಧ್ಯದಲ್ಲಿ ನಿಂತುಕೊಳ್ಳಬೇಕಾದ ಸಂಕಟದ ಪ್ರತೀಕ. ಈ ಶ್ಲೋಕದಲ್ಲಿ ಅರ್ಜುನನಿಗೆ ಗೂಡಾಕೇಶ ಎಂದು ಹೇಳಲಾಗಿದೆ. ಗೂಡಾಕೇಶ ಅಂದರೆ ನಿದ್ರೆ ಮತ್ತು ಆಲಸ್ಯವನ್ನು ಜಯಿಸಿದವನು ಎಂದರ್ಥ. ರಥೋತ್ತಮಂ ಎಂಬ ಪದವು ಅರ್ಜುನನ ದಿವ್ಯ ರಥದ ಮಹತ್ವವನ್ನು ಸೂಚಿಸುತ್ತದೆ. ಈ ರಥವು ದೇವತೆಯ ವರಪ್ರಸಾದವಾಗಿದೆ.
ಈ ಶ್ಲೋಕದಲ್ಲಿ ಅರ್ಜುನನ ಧರ್ಮ ಸಂಕಟದ ಆರಂಭಕ್ಕೆ ವೇದಿಕೆ ಕಲ್ಪಿಸಲಾಗಿದೆ. ಶ್ರೀಕೃಷ್ಣನು ಕೇವಲ ಸಾರಥಿ ಮಾತ್ರ ಅಲ್ಲ, ಬದಲಾಗಿ ಅವನು ಮಾರ್ಗದರ್ಶಕ, ಇಂದ್ರಿಯಗಳ ಸ್ವಾಮಿ ಮತ್ತು ಮುಂದೆ ಜ್ಞಾನೋದಯದ ಮೂಲವಾಗಿದ್ದಾನೆ.
ಭೀಷ್ಮದ್ರೋಣಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾम् ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರೂನಿತಿ.
ಈ ಶ್ಲೋಕದ ಅರ್ಥ ನೋಡುತ್ತಾ ಹೋದರೆ, ಇಲ್ಲಿ ಸಂಜಯನು ಧೃತರಾಷ್ಟ್ರನಿಗೆ ಯುದ್ಧಭೂಮಿಯ ದೃಶ್ಯವನ್ನು ವಿವರಿಸ್ತಾ ಹೋಗುತ್ತಾನೆ. ಭೀಷ್ಮ, ದ್ರೋಣ ಹಾಗೂ ಎಲ್ಲ ಇತರ ರಾಜರ ಮುಂದೆ ಶ್ರೀಕೃಷ್ಣನು ರಥವನ್ನು ನಿಲ್ಲಿಸಿ ಅರ್ಜುನನಿಗೆ ಹೇಳ್ತಾನೆ, ಓ ಪಾರ್ಥ, ಇಲ್ಲಿ ನೆರೆದಿರುವ ಈ ಕುರುವಂಶದವರನ್ನು ನೋಡು ಎಂದು. ಅಂದರೆ ಈ ಶ್ಲೋಕವು ಯುದ್ಧಭೂಮಿಯ ನಿರ್ಣಾಯಕ ಕ್ಷಣವನ್ನು ಸೂಚಿಸುತ್ತದೆ. ಶ್ರೀಕೃಷ್ಣನು ಅರ್ಜುನರ ರಥವನ್ನು ಸರಿಯಾಗಿ ಭೀಷ್ಮ ದ್ರೋಣರು ನಿಂತಿರುವ ಸ್ಥಳದ ಎದುರಿಗೆ ನಿಲ್ಲಿಸಿ ಅಲ್ಲಿ ನೆರೆದಿರುವ ಯೋಧರನ್ನು ತೋರಿಸ್ತಾನೆ. ಅದನ್ನು ನೋಡಿದ ಅರ್ಜುನನು ತಾನು ಯುದ್ಧ ಮಾಡಬೇಕಾಗಿರುವುದು ತನ್ನದೇ ಕುಟುಂಬದವರು ಎಂದು ಅರಿತು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಗೊಂದಲಕ್ಕೆ ಒಳಗಾಗ್ತಾನೆ. ಇಲ್ಲಿ ಶ್ರೀಕೃಷ್ಣನು ಕುರು ಎಂಬ ಪದವನ್ನು ಬಳಸುವುದು ಮಹತ್ವಪೂರ್ಣವಾಗಿದೆ. ಏಕೆಂದರೆ ಕೇವಲ ದುರ್ಯೋಧನನ ಪಕ್ಷ ಮಾತ್ರವಲ್ಲ, ಪಾಂಡವರು ಕೂಡ ಕುರುವಂಶಕ್ಕೆ ಸೇರಿದವರು. ಈ ರೀತಿಯಾಗಿ ಶ್ರೀಕೃಷ್ಣನು ಅರ್ಜುನನಿಗೆ ತಾನು ಎದುರಿಸಬೇಕಾದ ಸವಾಲಿನ ಆಳವನ್ನು ತೋರಿಸ್ತಾನೆ. ಇದು ಅರ್ಜುನನ ಮನಸ್ಸಿನಲ್ಲಿ ಮೂಡುವ ಗೊಂದಲ, ದುಃಖ ಮತ್ತು ಕರ್ತವ್ಯದ ಸಂಘರ್ಷಕ್ಕೆ ನಾಂದಿ ಹಾಡುತ್ತದೆ. ಇದರ ನಂತರವೇ ಅರ್ಜುನನು ಶ್ರೀಕೃಷ್ಣನಿಗೆ ತನ್ನ ಸಂಕಷ್ಟವನ್ನು ತಿಳಿಸಿ ಭಗವದ್ಗೀತೆಯ ಜ್ಞಾನೋಪದೇಶಕ್ಕೆ ಕಾರಣವಾಗ್ತಾನೆ.
ತತ್ರ ಪಶ್ಯತ್ ಸ್ಥಿತಾನ್ ಪಾರ್ಥಃ ಪಿತೃನತ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀಂಸ್ತಥಾ.
ಎರಡೂ ಸೇನೆಗಳ ಮಧ್ಯದಲ್ಲಿ ನಿಂತಿರುವ ಅರ್ಜುನನು ಅಲ್ಲೇ ನಿಂತಿರುವ ತನ್ನ ಬಂಧುಗಳಾದ ತಾತಂದಿರು, ಸಹೋದರರು, ಮಾವಂದಿರು, ಮಕ್ಕಳು, ಮೊಮ್ಮಕ್ಕಳು ಹಾಗೂ ಗುರುಗಳು ಮತ್ತು ಸ್ನೇಹಿತರನ್ನು ನೋಡುತ್ತಾನೆ. ಅಂದರೆ ಇದರ ವಿವರಣೆ ನೋಡ್ತಾ ಹೋದರೆ, ಶ್ರೀಕೃಷ್ಣನು ತನ್ನ ರಥವನ್ನು ಉಭಯ ಸೇನೆಗಳ ನಡುವೆ ನಿಲ್ಲಿಸಿದಾಗ ಅರ್ಜುನನು ತನ್ನ ಎದುರಾಳಿ ಸೈನ್ಯದಲ್ಲಿ ನಿಂತಿರುವವರನ್ನು ಸೂಕ್ಷ್ಮವಾಗಿ ಗಮನಿಸ್ತಾನೆ. ಈ ಶ್ಲೋಕವು ಅಲ್ಲಿ ಸೇರಿರುವ ಪ್ರಮುಖ ವ್ಯಕ್ತಿಗಳೆಡೆಗೆ ಅರ್ಜುನನ ಗಮನವನ್ನು ಹರಿಸುವುದನ್ನು ವಿವರಿಸುತ್ತದೆ. ಕೌರವರ ಪಕ್ಷದಲ್ಲಿರುವವರೆಲ್ಲರೂ ಅರ್ಜುನನ ಬಂಧು ಬಾಂಧವರು, ಗುರುಗಳು ಹಾಗೂ ಆತ್ಮೀಯರಾಗಿರುತ್ತಾರೆ. ಯುದ್ಧಕ್ಕಾಗಿ ನಿಂತಿರುವ ಈ ಆತ್ಮೀಯರನ್ನು ನೋಡಿ ಅರ್ಜುನ ತೀವ್ರ ದುಃಖ ಮತ್ತು ವ್ಯಾಮೋಹಕ್ಕೆ ಒಳಗಾಗ್ತಾನೆ. ಈ ಶ್ಲೋಕದಲ್ಲಿ ಯುದ್ಧವು ಕೇವಲ ರಾಜಕೀಯ ಸಂಘರ್ಷವಲ್ಲ, ಬದಲಿಗೆ ಕುಟುಂಬ ಮತ್ತು ಧರ್ಮ ಅಧರ್ಮದ ನಡುವಿನ ಸಂಘರ್ಷ ಎಂಬುದನ್ನು ಮನದಟ್ಟು ಮಾಡಿಸುತ್ತದೆ.
ಶ್ವಶುರಾನ್ ಸುಹೃದಶ್ಚೈವ ಸೇನಯೋರುಭಯೋರಪಿ ತಾನ್ ಸಮೀಕ್ಷ್ಯ ಸ ಕೌಂತೇಯಃ ಸರ್ವಾನ್ ಬಂಧೂನವಸ್ಥಿತಾನ್.
ಇಲ್ಲಿ ಅರ್ಜುನನು ಎರಡೂ ಸೇನೆಗಳಲ್ಲಿಯೂ, ಅಂದರೆ ಪಾಂಡವರಲ್ಲಿಯೂ ಹಾಗೂ ಕೌರವರಲ್ಲಿಯೂ ತನ್ನ ಶ್ವಶುರರನ್ನು ಹಾಗೂ ಸ್ನೇಹಿತರನ್ನು ನೋಡ್ತಾನೆ. ಹೀಗೆ ಎಲ್ಲ ಕಡೆ ಬಂಧು ಮಿತ್ರರು ಯುದ್ಧಕ್ಕೆ ಸಿದ್ಧರಾಗಿ ನಿಂತಿರುವುದನ್ನು ಕುಂತಿಯ ಪುತ್ರನಾದ ಅರ್ಜುನನು ನೋಡ್ತಾನೆ. ಇಲ್ಲಿ ಅರ್ಜುನನು ಕೇವಲ ಶತ್ರುಗಳನ್ನು ಮಾತ್ರ ನೋಡ್ತಾ ಇಲ್ಲ, ಬದಲಾಗಿ ಕುಟುಂಬ, ಬಂಧು ಮಿತ್ರರು, ಸಂಬಂಧಿಕರು ಎಲ್ಲರೂ ಯುದ್ಧದಲ್ಲಿ ತನ್ನ ವಿರುದ್ಧ ನಿಂತಿರುವುದನ್ನು ನೋಡ್ತಾನೆ. ಇಲ್ಲಿ ಶ್ವಶುರರು ಅಂದರೆ ಹೆಂಡತಿಯ ಅಪ್ಪನೂ ಆಗಬಹುದು ಅಥವಾ ಗಂಡನ ಅಪ್ಪನೂ ಆಗಬಹುದು, ಅರ್ಥಾತ್ ಮದುವೆಯ ಮೂಲಕ ಬಂದ ಸಂಬಂಧಿಗಳು ಎಂದು. ಇಲ್ಲಿ ಅರ್ಜುನನ ಹೃದಯದಲ್ಲಿ ವೈಯಕ್ತಿಕ ಸಂಬಂಧಗಳ ಭಾರ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದು ಕೇವಲ ಯುದ್ಧವಲ್ಲ, ಸಂಬಂಧಗಳ ಸಂಘರ್ಷ, ಕುಟುಂಬಗಳ ವಿರೋಧ, ಗುರುಗಳ ವಿರೋಧ, ಸ್ನೇಹಿತರ ವಿರೋಧ. ಈ ಕ್ಷಣವೇ ಅರ್ಜುನನ ಮನಸ್ಸಿನಲ್ಲಿ ಧರ್ಮ ಅಧರ್ಮಗಳ ಗೊಂದಲ, ಕರ್ತವ್ಯ ಕರುಣೆಯ ಗೊಂದಲ, ಸ್ನೇಹ ಸಂಘರ್ಷದ ಗೊಂದಲ, ರಾಜಕೀಯ ಸಂಬಂಧದ ಸಂಕಟ ಆರಂಭವಾಗುವ ತಿರುವು.
ಕೃಪಯಾ ಪರಯಾವಿಷ್ಟಃ ವಿಷೀದನ್ನಿದಮಬ್ರವೀತ್. ಅರ್ಜುನ ಉವಾಚ ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ.
ಈ ಶ್ಲೋಕದ ಅರ್ಥ ನೋಡ್ತಾ ಹೋದರೆ, ಅತಿಯಾದ ಕರುಣೆಯಿಂದ ಆವರಿಸಲ್ಪಟ್ಟ ಅರ್ಜುನನು ದುಃಖದಿಂದ ನರಳುತ್ತಾ ಶ್ರೀಕೃಷ್ಣನಿಗೆ ಹೀಗೆನ್ನುವನು: ಓ ಕೃಷ್ಣ, ಯುದ್ಧ ಮಾಡಲು ಸಿದ್ಧರಾಗಿ ನಿಂತಿರುವ ನನ್ನ ಸ್ವಜನರನ್ನು ಕಂಡು ನಾನು ದುಃಖದಿಂದ ಬಳಲುತ್ತಿದ್ದೇನೆ ಎಂದು. ಅಂದರೆ ಈ ಶ್ಲೋಕವು ಅರ್ಜುನನ ಸಂಕಟದ ಮಾತಿನ ಆರಂಭವನ್ನು ಸೂಚಿಸುತ್ತೆ. ಹಿಂದಿನ ಶ್ಲೋಕದಲ್ಲಿ ಅರ್ಜುನ ತನ್ನ ಗುರು ಹಿರಿಯರು, ಬಂಧುಗಳು ಎಲ್ಲರೂ ಯುದ್ಧಕ್ಕೆ ಸಿದ್ಧರಾಗಿ ನಿಂತಿರುವುದನ್ನು ಕಂಡು ಅಪಾರ ಕರುಣೆ ಮತ್ತು ದುಃಖದಿಂದ ಆವೃತ್ತನಾಗಿದ್ದ. ಆ ಮಾನಸಿಕ ಪರಿಸ್ಥಿತಿಯಲ್ಲಿ ಅವನು ತನ್ನ ರಥದ ಸಾರಥಿಯಾದ ಶ್ರೀಕೃಷ್ಣನ ಬಳಿ ತನ್ನ ಮನಸ್ಸಿನ ಭಾವನೆಗಳನ್ನು ಹೊರಹಾಕಲು ಪ್ರಾರಂಭಿಸ್ತಾನೆ. ಅರ್ಜುನನು ಯುದ್ಧಭೂಮಿಯಲ್ಲಿ ತನ್ನ ವಿರುದ್ಧ ನಿಂತವರನ್ನು ಶತ್ರುಗಳು ಅಥವಾ ಅಧರ್ಮಿಗಳೆಂದು ಕರೆಯಲು ಇಷ್ಟಪಡದೆ ಅವರನ್ನು ಸ್ವಜನಂ ಅಂದರೆ ತನ್ನವರು ಅಥವಾ ಸ್ವಂತದವರು ಎಂದು ಸಂಬೋಧಿಸ್ತಾನೆ. ಇದು ಕ್ಷತ್ರಿಯ ಧರ್ಮವನ್ನು ಮರೆತು ವೈಯಕ್ತಿಕ ಮೋಹಕ್ಕೆ ಒಳಗಾಗಿರುವುದನ್ನು ತೋರಿಸುತ್ತದೆ. ತನ್ನವರನ್ನು ಕೊಲ್ಲುವುದರಿಂದ ಆಗುವ ದುಃಖ ಮತ್ತು ಪಾಪದ ಕಲ್ಪನೆಯು ಅವನನ್ನು ಕಾಡಲು ಪ್ರಾರಂಭಿಸುತ್ತದೆ. ಈ ಶ್ಲೋಕದ ಮೂಲಕ ಅರ್ಜುನನು ತನ್ನ ಒಡಲೊಳಗೆ ಉಂಟಾಗುತ್ತಿರುವ ಸಂಕಟ ಮತ್ತು ಸಮಸ್ಯೆಗಳನ್ನು ಶ್ರೀಕೃಷ್ಣನ ಮುಂದೆ ಇಡಲು ಪ್ರಾರಂಭಿಸುತ್ತಾನೆ.
सीदन्ति मम गात्राणि मुखं च परिशुष्यति वेपतुश्च शरीरे मे रोमहर्षश्च जायते।
ಈ ಶ್ಲೋಕದಲ್ಲಿ ಅರ್ಜುನನು ಶ್ರೀಕೃಷ್ಣನ ಮುಂದೆ ತನ್ನ ಸಮಸ್ಯೆಗಳನ್ನು ಹಾಗೂ ಸಂಕಟವನ್ನು ಹೇಳುವುದನ್ನು ಮುಂದುವರಿಸುತ್ತಾನೆ. ಅರ್ಜುನನು ಹೀಗೆನ್ನುತ್ತಾನೆ: ನನ್ನ ಅಂಗಗಳು ಸಡಿಲಗೊಳ್ಳುತ್ತಿವೆ ಮತ್ತು ಮುಖವು ಒಣಗುತ್ತಿದೆ. ನನ್ನ ಶರೀರದಲ್ಲಿ ನಡುಕವು ಉಂಟಾಗುತ್ತಿದೆ ಹಾಗೂ ಮೈಯೆಲ್ಲ ರೋಮಾಂಚನವಾಗುತ್ತಿದೆ ಎಂದು ಹೇಳುತ್ತಾನೆ. ಅಂದರೆ ಈ ಶ್ಲೋಕವು ಅರ್ಜುನನ ತೀವ್ರ ಮಾನಸಿಕ ಆಘಾತವು ದೈಹಿಕವಾಗಿ ಹೇಗೆ ಪ್ರಕಟಗೊಂಡಿದೆ ಎಂಬುದನ್ನು ವಿವರಿಸುತ್ತದೆ. ಗಾತ್ರಾಣಿ ಸೀದಂತಿ ಅಂದರೆ ದೇಹದ ಶಕ್ತಿ ಕುಂದಿ ಅಂಗಾಂಗಗಳು ನಿಷ್ಕ್ರಿಯವಾಗುವುದು ಎಂದು ಅರ್ಥ. ಇದು ತೀವ್ರ ಆತಂಕ, ಭೀತಿ ಮತ್ತು ದುಃಖದಿಂದಾಗಿ ಉಂಟಾಗುವ ಮಾನಸಿಕ ಒತ್ತಡದ ಪರಿಣಾಮ. ಯುದ್ಧಕ್ಕೆ ಮುಂಚೆ ಶಕ್ತಿಯಿಂದ ತುಂಬಿರಬೇಕಾದ ಅವನ ದೇಹವು ದುರ್ಬಲಗೊಳ್ಳುತ್ತಿದೆ. ನಾಲಿಗೆ ಒಣಗುವುದು, ತೀವ್ರ ಭಯ ಮತ್ತು ಆತಂಕ ಅರ್ಜುನನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅಸಮರ್ಥನಾಗಿದ್ದಾನೆ ಎಂಬುದನ್ನು ತೋರಿಸ್ತಾ ಇದೆ. ದೇಹ ನಡುಗುವುದು ಮತ್ತು ರೋಮಾಂಚನವಾಗುವುದು ಸಹ ಅತೀವ ಭಾವೋದ್ವೇಗ, ಮುಖ್ಯವಾಗಿ ಭಯ ಮತ್ತು ಗೊಂದಲದ ಸಮಯದಲ್ಲಿ ಸಂಭವಿಸುವ ಕ್ರಿಯೆಗಳಾಗಿವೆ.
ಈ ಲಕ್ಷಣಗಳ ಮೂಲಕ ಅರ್ಜುನನು ಶ್ರೀಕೃಷ್ಣನಿಗೆ ತನ್ನ ಅಸಹಾಯಕತೆ ಮತ್ತು ಕ್ಷತ್ರಿಯ ಕರ್ತವ್ಯ ನಿರ್ವಹಣೆಯ ಬಗ್ಗೆ ಇರುವ ಗೊಂದಲವನ್ನು ವ್ಯಕ್ತಪಡಿಸ್ತಾನೆ. ತನ್ನ ಮನಸ್ಸಿನ ಗೊಂದಲ ಮತ್ತು ದುಃಖ ಎಷ್ಟೊಂದು ಪ್ರಬಲವಾಗಿದೆ ಎಂದರೆ ಅದು ಅವನ ದೇಹದ ಮೇಲೆ ನೇರವಾಗಿ ಪರಿಣಾಮ ಬೀರಿದೆ ಎಂದು ಈ ಶ್ಲೋಕ ಹೇಳ್ತಾ ಇದೆ. ಒಬ್ಬ ಮಹಾಧೀರ ಯೋಧನಾದ ಅರ್ಜುನನಿಗೆ ಯುದ್ಧಭೂಮಿಯಲ್ಲಿ ಈ ಲಕ್ಷಣಗಳು ಕಾಣಿಸಿಕೊಂಡಿರುವುದು ಅವನ ವಿಷಾದದ ಆಳವನ್ನು ಸೂಚಿಸುತ್ತದೆ.
ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ.
ಈ ಶ್ಲೋಕದಲ್ಲಿ ಅರ್ಜುನನು ತನ್ನ ಶೋಕವನ್ನು ವ್ಯಕ್ತಪಡಿಸುತ್ತಾ ಹೋಗ್ತಾನೆ. ಅವನು ಹೇಳ್ತಾನೆ, ನನ್ನ ಗಾಂಡೀವ ಧನಸ್ಸು ಕೈಯಿಂದ ಜಾರುತ್ತಿದೆ ಮತ್ತು ನನ್ನ ಚರ್ಮವು ಸುಡುತ್ತಿದೆ. ನಾನು ನೇರವಾಗಿ ನಿಲ್ಲಲು ಸಹ ಶಕ್ತನಾಗಿಲ್ಲ ಮತ್ತು ನನ್ನ ಮನಸ್ಸು ಗಿರಿಕಿ ಹೊಡೆಯುತ್ತಿದೆ ಅಥವಾ ಗೊಂದಲದಲ್ಲಿದೆ ಎಂದು ಹೇಳ್ತಾನೆ. ನಾವು ಈ ಶ್ಲೋಕದ ವಿವರಣೆಯನ್ನು ನೋಡ್ತಾ ಹೋದರೆ ಇಲ್ಲಿ ಅರ್ಜುನನ ಶೋಕವು ಪರಾಕಾಷ್ಠೆಯನ್ನು ತಲುಪಿರುವ ಸ್ಥಿತಿಯನ್ನು ಸ್ಪಷ್ಟವಾಗಿ ಹೇಳುತ್ತದೆ. ಇಲ್ಲಿ ಅವನು ತನ್ನ ಅಂತರಂಗ ಮತ್ತು ಬಹಿರಂಗದ ಸಂಪೂರ್ಣ ನಿಷ್ಕ್ರಿಯತೆಯನ್ನು ವ್ಯಕ್ತಪಡಿಸಿದ್ದಾನೆ. ಅರ್ಜುನನಿಗೆ ಗಾಂಡೀವವು ಕೇವಲ ಒಂದು ಆಯುಧವಲ್ಲ, ಬದಲಾಗಿ ಅದು ಅವನ ಶೌರ್ಯ, ಸಾಮರ್ಥ್ಯ ಮತ್ತು ಕ್ಷತ್ರಿಯ ಧರ್ಮದ ಸಂಕೇತವಾಗಿತ್ತು. ಆ ಗಾಂಡೀವವೇ ಕೈಯಿಂದ ಜಾರಿ ಬೀಳುತ್ತಿದೆ ಎಂದರೆ ಅವನು ಯುದ್ಧ ಮಾಡುವ ಇಚ್ಛೆ ಮತ್ತು ಶಕ್ತಿಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾನೆ ಎಂದರ್ಥ. ಇದು ಅವನ ಸಂಕಲ್ಪದ ಕುಸಿತವನ್ನು ಸೂಚಿಸುತ್ತದೆ. ಚರ್ಮವು ಸುಡುತ್ತಿದೆ ಎನ್ನುವುದು ತೀವ್ರ ಮಾನಸಿಕ ಒತ್ತಡದಿಂದ ಉಂಟಾಗುವ ಆಂತರಿಕ ಉಷ್ಣತೆ, ಬೆವರುವಿಕೆ ಮತ್ತು ಅಸ್ವಸ್ಥತೆಯನ್ನು ಸೂಚಿಸುತ್ತದೆ. ಈ ಲಕ್ಷಣಗಳು ಭಯ ಮತ್ತು ದುಃಖದಿಂದ ಉಂಟಾಗುವ ರಕ್ತದೊತ್ತಡದ ಅಸಮತೋಲನವನ್ನು ಸೂಚಿಸುತ್ತದೆ. ನೇರವಾಗಿ ದೃಢವಾಗಿ ನಿಲ್ಲಲು ಆಗದಿರುವುದು ಅವನ ದೈಹಿಕ ಮತ್ತು ನೈತಿಕ ಸ್ಥೈರ್ಯ ಕುಸಿದಿರುವುದನ್ನು ಸೂಚಿಸುತ್ತದೆ. ಮನಸ್ಸು ಗಿರಕಿ ಹೊಡೆಯುವುದು ಎಂದರೆ ದಿಕ್ಕು ತೋಚದ ಸ್ಥಿತಿ, ಗೊಂದಲ ಮತ್ತು ನಿರ್ಧಾರ ತೆಗೆದುಕೊಳ್ಳಲು ಅಸಾಧ್ಯವಾದ ಪರಿಸ್ಥಿತಿ ಎಂದು. ಇದು ಅರ್ಜುನನು ತನ್ನ ಕರ್ತವ್ಯದ ಬಗ್ಗೆ ಸಂಪೂರ್ಣವಾಗಿ ಗೊಂದಲಕ್ಕೆ ಒಳಗಾಗಿದ್ದಾನೆ ಎಂಬುದರ ಅಂತಿಮ ಅಭಿವ್ಯಕ್ತಿಯಾಗಿದೆ. ಒಟ್ಟಾರೆಯಾಗಿ ಈ ಶ್ಲೋಕದಲ್ಲಿ ಅರ್ಜುನನು ತಾನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಷ್ಟು ದುರ್ಬಲವಾಗಿದ್ದೇನೆ ಎಂಬುದನ್ನು ಶ್ರೀಕೃಷ್ಣನಿಗೆ ವಿವರಿಸುವ ಮೂಲಕ ಯುದ್ಧವನ್ನು ಮಾಡದಿರಲು ಬಲವಾದ ಕಾರಣವನ್ನು ನೀಡಲು ಪ್ರಯತ್ನಿಸುತ್ತಿದ್ದಾನೆ. ಈ ಕುಸಿತವೇ ಮುಂದಿನ ಮಹಾನ್ ಜ್ಞಾನೋಪದೇಶಕ್ಕೆ ವೇದಿಕೆಯಾಗುತ್ತದೆ.